Hello everyone, welcome to our YouTube channel Victory Lamp. ಇವತ್ತು ನಾವು ಮಲೆನಾಡು ಶೈಲಿಯಲ್ಲಿ ಪ್ರಾನ್ಸ್ ಘೀ ರೋಸ್ಟ್ ಹೇಗೆ ಮಾಡೋದು ಅಂತ ನಮ್ಮ ಚಾನಲಲ್ಲಿ ನೋಡೋಣ ಬನ್ನಿ. ಇಲ್ಲಿ ನಾನು ಅರ್ಧ ಕೆ ಜಿ ಪ್ರಾನ್ಸ್ ತೊಗೊಂಡಿದ್ದೀನಿ, ಅದು ಕ್ಲೀನ್ ಮಾಡಿರೋದು. ಅದಕ್ಕೆ ಅರಿಶಿನ ಹಾಕಿ ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ಮ್ಯಾರಿನೇಟ್ ಮಾಡೋಣ. ಮ್ಯಾರಿನೇಟ್ ಮಾಡೋಕ್ಕೆ ಮೊದಲಿಗೆ ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಮತ್ತು ಸ್ವಲ್ಪ ಉಪ್ಪು, ಅಂದರೆ ಇದು ಕೂಡ ಒಂದು ಹಾಫ್ ಟೇಬಲ್ ಸ್ಪೂನಷ್ಟೇ ಮೆಷರ್ಮೆಂಟಲ್ಲಿ ತೊಗೊಳ್ಳಿ. ಯಾಕಂದರೆ ನಾವು ಮಸಾಲೆಗೆ ಮತ್ತೆ ಉಪ್ಪು ಆ್ಯಡ್ ಮಾಡೋದ್ರಿಂದ ಮೊದಲಿಗೆ ಜಾಸ್ತಿ ಹಾಕಿದರೆ ಆಮೇಲೆ ನಿಮಗೆ ಅಡುಗೆಯಲ್ಲಿ ಮೆಷರ್ಮೆಂಟ್ ಗೊತ್ತಾಗಲ್ಲ. ಅದಕ್ಕೆ ಮ್ಯಾರಿನೇಷನಿಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ಭಾಗ ನಿಂಬೆ ಹುಳಿ, ನಾನು ಅತಿ ಹಾಕ್ತಾಯಿಲ್ಲ, ಯಾಕಂದರೆ ಮಸಾಲೆ ಮಾಡುವಾಗ ಕೂಡ ನಾವು ಸ್ವಲ್ಪ ಹುಳಿ ಯೂಸ್ ಮಾಡೋದ್ರಿಂದ ಇಲ್ಲಿ ಎಷ್ಟು ಬೇಕೋ ಅಷ್ಟು ಮ್ಯಾರಿನೇಷನಿಗೆ ತಕ್ಕ ಹಾಗೆ ಹಾಕಿ ಸ್ವಲ್ಪ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಪೇಸ್ಟ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಮಿಕ್ಸ್ ಕೊಡಿ ಅದನ್ನು. ಅತಿಯಾಗಿ ಅದನ್ನು ಪ್ರೆಸ್ ಮಾಡಿ ಮಿಕ್ಸ್ ಮಾಡಬೇಕಂತ ಇಲ್ಲ, ಸ್ವಲ್ಪ ಮಿಕ್ಸ್ ಮಾಡಿ ಇಡೋಣ. ಈಗ ಮಸಾಲೆ ಹೇಗೆ ಏನೇನು ಹಾಕಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಯಾಕಂದರೆ ಸಾಫ್ಟ್ ಬರುತ್ತೆ, ನಾವು ತುಂಬ ತಿಕ್ ಪೇಸ್ಟ್ ಮಾಡ್ತಾ ಇರೋದ್ರಿಂದ ಪೇಸ್ಟಿಗೆ ಚೆನ್ನಾಗಾಗುತ್ತೆ ಅಂತ ನೆನೆಸಿಟ್ಟಿದ್ದೀನಿ. ಅದ್ರ ಜೊತೆಗೆ ಇವಾಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಆದ ಅದ್ರ ಜೊತೆಗೆ ಮತ್ತೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು. ಮೆಣಸನ್ನು ಖಾರ ನೋಡಿ ಹಾಕೊಳ್ಳಿ, ನೀವು ತುಂಬ ಖಾರ ತಿನ್ನಲ್ಲ ಅಂದರೆ ಬೇಡ, ಸ್ವಲ್ಪ ಹಾಕಿ. ಹಾಗೆಯೇ ಒಂದು ಸ್ಟಾರ್ ಹೂವು, ಇದು ಆಪ್ಷನಲ್, ನಿಮ್ಗೆ ಇಷ್ಟ ಇದ್ದರೆ ಹಾಕಿ. ಆಮೇಲೆ ಎರಡು ತುಂಡು ಚಕ್ಕೆ ಮತ್ತು ಒಂದೆರಡು ಲವಂಗ ಕೂಡ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ಟಾರ್ ಹೂವು ನಿಮಗೆ ಆಪ್ಷನಲ್, ಬೇರೆದೆಲ್ಲ ಹಾಕಬೇಕು. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆ. ನಾನ್ ವೆಜ್ಜಿಗೆ ಮೆಂತ್ಯ ಹಾಕೋದ್ರಿಂದ ಅದು ನಾನ್ ವೆಜ್ಜಿಗೆ ಸೆಟ್ ಆಗುತ್ತೆ. ಹಾಗೆಯೇ ಒಂದು ಕಾಲು ಟೇಬಲ್ ಸ್ಪೂನ್ ಸೋಂಪು. ಇದೆಲ್ಲನೂ ಒಂದು ಮಿಕ್ಸಿಗೆ ಹಾಕಿ ನಾನು ಇಲ್ಲಿ ಕೊತ್ತಂಬರಿ ಪುಡಿ ಮನೆಯಲ್ಲೇ ಮಾಡಿರುವಂತಹ ಪೌಡ್ರು, ಅಂದರೆ ನಾವು ಮಾಡಿಸಿಟ್ಟಿರೋದು ಖಾಲಿ ಕೊತ್ತಂಬರಿನ ಪುಡಿ ಮಾಡಿಸಿ ಇಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಪುಡಿ ಇಲ್ಲ ಅಂದರೆ ಬೀಜ ಕೂಡ ಹಾಕ್ಕೊಳ್ಬೋದು. ಈಗ ಗ್ರೈಂಡ್ ಮಾಡಿದ್ದೀನಿ, ನೀರಿಲ್ಲದೆ ಗ್ರೈಂಡ್ ಮಾಡಿದ್ದೀನಿ. ಈಗ ನಾನು ಯಾವ ಬಿಸಿನೀರಲ್ಲಿ ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ನೋ ಅದೇ ನೀರನ್ನ ಹಾಕಿ ರುಬ್ಕೋತಾ ಇದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ರಸ ಆಲ್ರೆಡಿ ಬಿಟ್ಟಿದೆ, ಅದಕ್ಕೆ. ಈಗ ಫೈನ್ ಪೇಸ್ಟ್ ಆಗಿದೆ. ಬನ್ನಿ ಅಡುಗೆ ಮಾಡೋಣ. ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕು ಇಲ್ಲಿ ಬಾಣಲಿಗೆ, ಯಾವ ಪಾತ್ರೆ ಉಪಯೋಗಿಸ್ತೀರೋ ಅದಕ್ಕೆ. ಅದಕ್ಕೆ ಮ್ಯಾರಿನೇಟ್ ಒಂದು ಅರ್ಧ ಗಂಟೆ ಮಾಡಿ ಇಟ್ಟಿದ್ವಲ್ಲ ಪ್ರಾನ್ಸು, ಅದನ್ನು ಹಾಕೋಣ. ಇದು ಅಷ್ಟೇ, ತುಂಬ ಬೇಯಬೇಕು ಅಂತ ಇಲ್ಲ, ಒಂದು ಎರಡು ನಿಮಿಷ ಬೆಂದರೆ ಸಾಕು. ಸ್ವಲ್ಪ ನೀರಿನ ಅಂಶ ಬಿಟ್ಟಾಗ ತೆಗೆದ್ರೆ ಸಾಕು. ಯಾಕಂದರೆ ಅತೀ ಬೆಂದರೆ ಇದು ಒಂಥರ ರಬ್ಬರ್ ಥರ ಆಗುತ್ತೆ, ಅದು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಸೊ ಒಂದು ಟೂ ಮಿನಿಟ್ಸಲ್ಲಿ ತೆಗೆದುಬಿಡಿ. ಸೊ ತೆಗೆದು ಅದೇ ಬಾಣಲಿಯಲ್ಲಿ ಆಲ್ರೆಡಿ ಸ್ವಲ್ಪ ತುಪ್ಪ ಇದೆ, ನಿಮಗೆ ಕಮ್ಮಿ ಆಗಿದೆ ಅಂದರೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದೇ ಬಾಣಲಿಯಲ್ಲಿ ನಾವೀಗ ಅಡುಗೆ ಸ್ಟಾರ್ಟ್ ಮಾಡೋಣ. ಇದು ಸ್ವಲ್ಪ ಅರ್ಧ ಕೆ ಜಿ ಇರೋದ್ರಿಂದ ನಾನೊಂದು ಚಿಕ್ಕ ಈರುಳ್ಳಿನ ಹಾಕಿದ್ದೀನಿ, ಒಂದು ಚಿಕ್ಕ ಗಾತ್ರದ ಈರುಳ್ಳಿ. ಜಾಸ್ತಿ ಪ್ರಾನ್ಸ್ ಇದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿತಾ, ಇಲ್ಲ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಆ್ಯಡ್ ಮಾಡಿ ಹುರಿರಿ, ಇಲ್ಲ ಅಂದರೆ ಜಿಂಜರ್ ಮತ್ತು ಗಾರ್ಲಿಕ್ನ ರುಬ್ತೀವಲ್ಲ ಮಸಾಲ, ಅದ್ರ ಜೊತೆನೇ ಹಾಕ್ಕೊಳ್ಳಿ. ನಾನಿಲ್ಲಿ ಪೇಸ್ಟ್ ಹಾಕಿದ್ದೀನಿ, ಪೇಸ್ಟ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಈಗ ಈರುಳ್ಳಿ ಎಲ್ಲ ಹುರಿದಾದ ತಕ್ಷಣ ಮಸಾಲೆನ ಅದೇ ಬಾಣಲಿಗೆ ಹಾಕಿ ಹುರಿಬೇಕು. ಅತಿ ನೀರನ್ನ ಸೇರಿಸಬೇಡಿ, ಒಂದು ಸ್ವಲ್ಪ ಆ ಜಾರಲ್ಲಿ ಇರೋ ಮಸಾಲ ತೆಗಿಯೋಕ್ಕೋಸ್ಕರ ನೀರು ಹಾಕಿದ್ರೆ ಸಾಕು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈಗ ಕುದೀತಾ ಇರೋ ಹಂತದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಆದರೆ ನೆನ್ಪಿಟ್ಕೊಳ್ಳಿ, ನಾವು ಮೊದಲೇ ಮ್ಯಾರಿನೇಟಿಗೆ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕಬೇಕು. ಈಗ ಸ್ವಲ್ಪ ಹುಳಿ, ನಾನು ಆಗಲೇ ಹೇಳಿದ್ನಲ್ವ, ನಿಂಬೆ ಹುಳಿನೂ ಹಾಕಿದ್ದೀವಿ. ಹಾಗೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಹುಳಿನ ಆ್ಯಡ್ ಮಾಡ್ಕೊಳ್ಳಿ, ಒಂದು ಅರ್ಧ ನಿಂಬೆ ಗಾತ್ರದ ಹುಳಿ. ಅದು ನೀವು ಟೇಸ್ಟ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಹಾಕ್ಕೊಳ್ಬೋದು. ನನಗೆ ಇಲ್ಲಿ ಸ್ವಲ್ಪ ತುಪ್ಪ ಕಮ್ಮಿ ಆಗಿದೆ ಅನಿಸ್ತು, ಮತ್ತೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಮೇಯ್ನ್ಲಿ ಗೀ ರೋಸ್ಟ್ ಆಗಿರೋದ್ರಿಂದ ನೀವು ಎಷ್ಟು ತುಪ್ಪ ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಪೇಸ್ಟ್ ತಿಕ್ಕಾಗ್ತಾ ಹೋಗ್ತಾ ಇರುತ್ತೆ. ನಾವು ಅವಾಗ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ತುಪ್ಪದ ಹದದಲ್ಲೇ ಇದು ಕುದಿಯೋದು, ತಳ ಹಿಡಿಯೋಕ್ಕೆ ಬಿಡಬಾರ್ದು. ಈ ಹದದಲ್ಲಿ ನಾವು ಆಲ್ರೆಡಿ ಸ್ವಲ್ಪ ಬೇಯಿಸಿರುವಂತಹ ಪ್ರಾನ್ಸ್ನ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಕೊಡಿ. ಮಸಾಲೆಗೆ ಮಿಕ್ಸ್ ಆಗ್ತಾ ಇರುವಾಗ ಅದ್ರ ಫ್ರೇಗ್ಸೆನ್ ಫ್ರೇಗ್ರೆನ್ಸ್ ಹೆಂಗಿದೆ ಅಂದರೆ ತುಂಬ ತುಂಬ ಚೆನ್ನಾಗಿ ಬರ್ತಾ ಇದೆ, ಖುಷಿ ಆಗ್ತಾಯಿದೆ, ವಾವ್ ಅನ್ನೋ ಥರ ಇದೆ. ಹಾಗೆಯೇ ಇದು ಕುದೀತಾ ಕುದೀತಾ ಸ್ವಲ್ಪ ನೀರಿನ ಅಂಶನೂ ಬಿಟ್ಕೊಳ್ಳುತ್ತೆ. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡೋಣ. ಫೈವ್ ಮಿನಿಟ್ಸ್ ಆದಮೇಲೆ ನೋಡಿ, ತುಪ್ಪನೇ ಬೇರೆ ಮಸಾಲೆನೇ ಸಪ್ರೇಟ್ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿ ಬೆಂದಿದೆ ಕೂಡ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ, ಯಾಕಂದರೆ ಎಲ್ಲ ಸಪ್ರೇಟ್ ಆಗಿದೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೀ ರೋಸ್ಟು, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಹಾಗೆ likes, share, subscribe and comment.